ನಮಸ್ಕಾರ.
ನಮಸ್ಕಾರ.
ಯಾರು ಮಾತಾಡೋದು?
ಪುನೀತ್.
ಅಪ್ಪು.
ಆಂಟಿ.
ನಾನಿಲ್ಲಿ ಕಥೆಯಲ್ಲಿ ಜೀವನದಲ್ಲಿ ಇದೀನಿ ಪುಟ್ಟ.
ಆಂಟಿ ಹೇಳಿ aunty, how are you aunty? ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ ಕಂದ. ನನ್ಗೆ ಯಾಕೋ ಇವನಂದ್ರೆ ತುಂಬಾ ಇಷ್ಟ.
ಹೌದು, ನಾನು ಮೊನ್ನೆ ನೋಡಿದೆ,
ಯಾವಾಗ್ಲೂ ಇವನ್ ಕಂಡ್ರೆ ಮಾತ್ರ ಅದ್ ಯಾಕೆ ಇಷ್ಟ ಅಂತ ಗೊತ್ತಿಲ್ಲ, ಅದು ಅವನಿಗೂ ಗೊತ್ತು.
ಇಂಟರ್ನೆಟ್ ಅಲ್ಲಿ ನೋಡಿದೆ.
ಪುಟ್ಟ ಅಪ್ಪು, ಇಲ್ಲಿ ಒಬ್ರಿದ್ದಾರೆ ರಾಮ್ಕುಮಾರ್ ಅಂಡ್ ಪದ್ಮಶ್ರೀ ಅಂತ.
ಆಂಟಿ ಹೇಳಿ, ಆಂಟಿ ಹೇಳಿ ಆಂಟಿ. ಹಾ
ಅವರಿಬ್ರು 28 ವರ್ಷ 29 ವರ್ಷ ಆಗಿದೆ ಮದುವೆಯಾಗಿ.
ಹಾ
ಅಪ್ಪಾಜಿ ಜೊತೆ ಫೋಟೋ ಎಲ್ಲ ತೆಗೆಸ್ಕೊಂಡಿದ್ದಾರೆ. ಅಂದ್ರೆ ಹೆಂಗ್ ಮದುವೆ ಆಗಿದ್ದಾರೆ ಅಂದ್ರೆ, ಗಂಡ ಹೆಂಡತಿ ನೋಡ್ಕೊಂಡಿಲ್ಲ.
ಹಾ ಹಾ ಹಾ
ನಾನ್ ರಾಜ್ಕುಮಾರ್ ಫ್ಯಾನ್ ಇರೋ ಹುಡುಗಿನ ಮದುವೆ ಆಗ್ತೀನಿ ಅಂತ ಅವ್ರು ಹೇಳಿದ್ರಂತೆ.
ಹಾ
ಇವರು ನಾನು ರಾಜ್ಕುಮಾರ್ ಫ್ಯಾನ್ ಆದ್ರೆ ಓಕೆ ಅಂತ ತಾಳಿ ಕಟ್ಟಿಸ್ಕೊಂಡ್ಬಿಡ್ತಾರೆ. ಆ ತರ ಒಂದು ಲವ್ ಕೇಳು.
ಹಾ
ಅದಾದ್ಮೇಲೆ ಅಮ್ಮನ್ಗೆ ಒಂಚೂರು ಏನೇನೋ ಕಾಯಿಲೆಗಳು ಬಂದು ಆಲ್ಮೋಸ್ಟ್ 11 to 12 problems ಇದೆ ಬಾಡಿಯಲ್ಲಿ.
ಹಾ ಹಾ ಹಾ
ಅಷ್ಟಕ್ಕೂ ಅವ್ರ ಮನೇಲಿದ್ದಾರೆ. ಗಂಡ ಆಫೀಸರ್ ಕೆನರಾ ಬ್ಯಾಂಕ್ ಅಲ್ಲಿ, ಅವ್ರು ಮಿಸ್ಟರ್ ರಾಮ್ ಕುಮಾರ್, ಅವರೇ ಎಲ್ಲ ಅವ್ರಿಗೆ ಸೇವೆ ಮಾಡೋದು. He's a mother Teresa ಅನ್ನೋದ ಫಾದರ್ ತೆರೆಸಾ ಅನ್ನೋದು ಗೊತ್ತಿಲ್ಲ, ಅಷ್ಟೊಂದು ಸೇವೆ ಮಾಡ್ತಿದ್ದಾರೆ.
ಹಾ.
ಅವ್ರು ಅನ್ನೋದೇನಂದ್ರೆ, ರಾಜ್ಕುಮಾರ್ ಅವ್ರ ಪಿಕ್ಚರ್ ನೋಡ್ತೀವಿ, ನಮ್ಗೆ ಎನರ್ಜಿ ಬಂದ್ಬಿಡುತ್ತೆ, ಅವ್ರ ಆಶೀರ್ವಾದ, ನಾವಿಬ್ರು ನಕ್ಕೊಂಡು ಹ್ಯಾಪಿ ಆಗಿದ್ದೀವಿ ಅಂತ.
ಹ್ಮ್ ಹ್ಮ್ ಅಂಡ್ ನನಗೆ ತುಂಬಾ ಸಂತೋಷ ಆಗುತ್ತೆ ನೀವು ಈ ತರ ನಡೆಸ್ತಿರೋ ಪ್ರೋಗ್ರಾಮ್, specially ಈ ಸಂದರ್ಭದಲ್ಲಿ ಅಲ್ಲಿ ನಡೆದಿರುವಂತ ಈ ಘಟನೆಯಲ್ಲಿ ನನ್ನ ನೆನೆಸ್ಕೊಂಡು ನಮ್ಮ ಮನೆಗೆ ಫೋನ್ ಮಾಡಿದ್ರಲ್ಲ, ಅದು ನನ್ಗೆ ಇನ್ನೂ ಸಂತೋಷದ ವಿಷಯ.
Thank you
And I am very very happy to talk to you and them
thank you ಪುಟ.
aunty.